D K Suresh ಕೆಲಸಗಳು ಮಾಡಿದ್ದಾರೆ. ಟಿ ಸಿ ಮನೆಗೆ ಒಂದೊಂದು ಇಪ್ಪತ್ತ ಎರಡೂವರೆ ಸಾವಿರ ರೂಪಾಯಿ ಕಟ್ಬಿಟ್ಟಿದ್ರೆ ಸರ್ವಿಸ್ ಕೊಡಿಸಿದ್ದಾರೆ. ಆಮೇಲೆ ಅಲ್ಲಲ್ಲೇ ಕೆಲಸಗಳನ್ನ ಮಾಡಿದ್ದಾರೆ, ಕಟ್ಟೆ ಕೆಲಸ ಮಾಡಿದ್ದಾರೆ, ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಡಿ ಕೆ ಸುರೇಶ್ ಅವ್ರು ಗೆಲ್ತಾರೆ ಶೋರಾಗಿ. ಅವ್ರು ಮಾಡಿದ ಅಭಿವೃದ್ಧಿಗಾಗಿ ಗೆಲ್ತಾರೆ. ಉದಾಹರಣೆ ಅಂತಂದರೆ ಹೋದ ಸತಿ ನಮ್ಮ ಎಂ ಪಿ ಅವರು ಇದು ಮೂರನೇ ಸತಿ ಕ ಇದು ಮಾಡ್ತಿರೋದು, ನಾಲ್ಕನೇ ಸತಿ ನಮ್ಮ ರೈತರಿಗೆ ಒಂದು ಬೋರ್ ಇದ್ದವರಿಗೆ ಟಿ ಸಿ ಕೊಟ್ಟಿದ್ರು, ಇಪ್ಪತ್ತೆರಡು ಸಾವಿರ ರೂಪಾಯಿನ ಕಟ್ಟಿಸ್ಕೊಂಡು. ನಮ್ಮ ಎಂ ಪಿಲಿ ನಮ್ಮ ಕಾಂಗ್ರೆಸ್ ಒಬ್ಬರೇ ಗೆದ್ದಿದ್ದು ಎಂ ಪಿ. ಇಡೀ ರೈತರ ಇರೋರಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟು ಒಟ್ಟು ಎರಡು ಸಾವಿರ ಮೊ ಟಿ ಸಿಯನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಎಂ ಪಿಲಿ ಇರೋದ್ರಲ್ಲಿ ಯಾರೂ ಒಬ್ಬರು ಆ ಥರ ಒಂದು ಸಹಾಯನೂ ಮಾಡಿಲ್ಲ. ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ಆಲ್ಮೋಸ್ಟು ಅಭಿವೃದ್ಧಿನೂ ಆಗುತ್ತೆ. ಗೆದ್ದು ಬಂದರೆ ತಿರ್ಗಾ ನಮ್ಮ ಕಡು ಜನಗಳು ಇರ್ತಾರಲ್ಲ, ಮನೆಯಲ್ಲಿ ಏನೂ ಇರದೇ ಇರೋ ಅವರಿಗೆ ಸೈಟ್ ವಿತರಣೆ ಮಾಡ್ತೀನಿ ಅಂತಂದಿದ್ದಾರೆ. ಎಲ್ಲಿ ಗೋಮಾಳ ಇರುತ್ತೆ, ತಿರ್ಗಾ ಆಮೇಲೆ ಗೌರ್ಮೆಂಟ್ ಜಮೀನು ಇರುತ್ತೆ, ಇವಾಗ ಏನು ಇಲ್ಲದೆ ಇದ್ದವರಿಗೆ ಸೈಟ್ ವಿತರಣೆ ಆಗುತ್ತೆ. ತಿರ್ಗಾ ಆಮೇಲೆ ಇಂಥ ಇದ್ದವರಿಗೆ, ಮನೆ ಇಲ್ಲದೆ ಇದ್ದವರಿಗೆ ಅವ್ರಿಗೆಲ್ಲ ಆಗುತ್ತೆ. ತಿರ್ಗಾ ಆಮೇಲೆ ಏಕ್ದಮ್ ಸಿಗ್ತಾರೆ ನಮ್ಮ ಸಂಪರ್ಕಿಗೆ ಬೇಕು ಅಂದರೆ. ಇವಾಗ ಆಲ್ರೆಡಿ ನಮಗೆ ಸಿ ಸಿ ರಸ್ತೆಗೆ ಅಂತಲೇ ಇನ್ನೂರು ಕೋಟಿ ದುಡ್ಡು ಹಾಕಿದ್ದಾರೆ. ಇವಾಗ ನಮ್ಮ ಕಲೇಶನ್ ತೋಪಿಗೆ ಹೋಗ್ಬೋದು, ಎಂಬತ್ತು ಲಕ್ಷಕ್ಕೆ ಸಿ ಸಿ ರಸ್ತೆ ಮಾಡಿದ್ದಾರೆ. ಇವಾಗ ಆಲ್ರೆಡಿ ಅದು ಸಿ ಸಿ ರಸ್ತೆ ಆಗಿದೆ. ತಿರ್ಗಾ ಹಲವಾರು ಕೆಲಸಗಳು ನಡೀತಿದ್ದಾವೆ. ತಿರ್ಗಾ ಆಮೇಲೆ ನಮ್ಮ ಎಂ ಪಿ ಅವರು ಶುದ್ಧ ನೀರು ಘಟಕ ತಂದಿದೆ ಫಸ್ಟ್ ನಮ್ಮ ಎಂ ಪಿ, ಎಲ್ಲೂ ಯಾವ ಇದರಲ್ಲೂ ಆಗಿಲ್ಲ, ಫಸ್ಟ್ ತಂದಿದೆ ಅವರು. ಅದಾದಮೇಲೆ ಇವಾಗ ಇದು ಬಂದಿದೆ, ಬಸ್ ಸ್ಟ್ಯಾಂಡ್ ಅಂತ ಬಂದಿದೆ. ತಿರ್ಗಾ ಆಮೇಲೆ ಇದನ್ನ ಹೈವೇಗೆ ಸೇರಿಸ್ಬೇಕು ಅಂತ ಒಂದು ಇದಿದೆ, ಕೊರತೆ ಏನಪ್ಪ ಅಪ್ಲೈ ಇದಿದೆ, ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇವಾಗ ಇಲ್ದಲ್ಲ ನೆಕ್ಸ್ಟ್ ಟೈಮ್ ಆಗೇ ಆಗುತ್ತೆ, ಇದೊಂದು ಆಗುತ್ತೆ. ತಿರ್ಗಾ ಇನ್ನೊಂದು ಏನಂದರೆ ಇಲ್ಲಿ ನಮ್ಮ ಮಾಡಿಪಾಳ್ಯದಲ್ಲೊಂದು ಬ್ರಿಡ್ಜು, ಅಲ್ಲಿ ಏನು ಅಂದರೆ ಓಡಾಡೋಕ್ಕೆ ಸ್ವಲ್ಪ ಕೊರತೆ ಇದೆ, ಆಕ್ಸಿಡೆಂಟ್ ಜಾಸ್ತಿ ಆಗುತ್ತೆ ಅಲ್ಲಿ. ಅದಕ್ಕೋಸ್ಕರ ಒಂದು ಬ್ರಿಡ್ಜ್ ಬೇಕು ಅಂತ ಅದೊಂದು ಮನವಿ ಇದೆ, ಅದು ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಅಭಿವೃದ್ಧಿ ಬಗ್ಗೆ ಏನು ಎರಡು ಮಾತಿಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ.
ಡಿ ಕೆ ಸುರೇಶ್ ಅವರು ನೂರಕ್ಕೆ ನೂರು ಗೆಲ್ತಾರೆ ಸರ್. ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ತೋಟಗಳಿಗೆ ಟಿ ಸಿಗಳು ಇರಲಿಲ್ಲ ನಮಗೆ. ಟಿ ಸಿಗಳು ನಮ್ಮ ತಾಲೂಕಲ್ಲಿ ಒಂದು ಟಿ ಸಿಗೆ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಮೋಟ್ರುಗಳು ಓಡ್ತಾಯಿದ್ದವು. ಈಗ ಪ್ರತಿಯೊಂದು ಮನೆ ಮನೆಗೂ ಪ್ರತಿಯೊಂದು ತೋಟಗಳಲ್ಲಿ ಸಪ್ರೇಟ್ ಒಂದೊಂದು ಟಿ ಸಿ ಇದೆ. ರೋಡಿನ ಕೆಲಸ ಮತ್ತು ಚರಂಡಿಗಳ ಕೆಲಸ, ಪ್ರತಿಯೊಂದು ಅಭಿವೃದ್ಧಿ ಕೆಲಸ ನೋಡಿ ಅವ್ರಿಗೆ ಮತ ಕೊಡಬೇಕಂತ ನನ್ನ ಇಚ್ಛೆಯಿಂದ ಮತ ಕೊಡ್ತಿದ್ದೀನಿ. ಒಂದು ಎಂ ಪಿ ಆಗಿ ಕೆಲಸ ಮಾಡ್ತಾಯಿಲ್ಲ, ಒಂದು ಪಂಚಾಯತಿ ಕ್ಯಾಂಡಿಡೇಟ್ ಆಗಿ ಪ್ರತಿಯೊಂದು ಪಂಚಾಯತಿಲೂ ಪ್ರತಿಯೊಂದು ಪಂಚಾಯತಿಲೂ ನೀವು ಇಡೀ ನಮ್ಮ ವ್ಯಾಪ್ತಿಯಲ್ಲಿ ಕೇಳ್ಕೊಂಬರ್ಬೋದು. ಪ್ರತಿಯೊಬ್ಬರಿಗೂ ಡಿ ಕೆ ಸುರೇಶ್ ಅಂತ ಯಾರು ಅಂತ ಗೊತ್ತಿದೆ. ಹಾಗಾಗಿ ಅಭಿವೃದ್ಧಿ ಕೆಲಸ ಮಾಡೇ ಮಾಡ್ತಾರೆ, ನೂರಕ್ಕೆ ನೂರು ನಂಬಿಕೆ ಇದ್ದು ಅವ್ರಿಗೆ ಓಟ್ ಕೊಡ್ತಾ ಇದೀವಿ ನಾವು.